ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಂದು ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ.
ಸೊ ಸಂಜೆ ಶುರು ಮಾಡಿದ್ವಿ.
ಬೆಳಗ್ಗೆಯಿಂದ ಶುರು ಮಾಡ್ಕೊಳಕ್ ಆಗ್ಲಿಲ್ಲ, ಅದು ಇದು ಇತ್ತು, ಸಂಜೆ ಶುರು ಮಾಡಿದ್ವಿ.
ಡ್ಯೂಟಿಗೆ ಹೋಗ್ಬೇಕು, ಆದರೆ ಹೆಲ್ಪ್ ಮಾಡಿಸ್ಕೊತಾ ಇದ್ದಾಳೆ ರಾತ್ರಿ ಅಡುಗೆಗೆ.
ಎಂಥದಿಲ್ಲ ಅಂದ್ರೆ ನಂಗೆ ಈರುಳ್ಳಿ ಅಷ್ಟು ಇದಾಗಿ ಹೆಚ್ಚಕ್ ಬರೋ, ಸಣ್ಣ ತೀರಾ ಸಣ್ಣ ಹೆಚ್ಚಕ್ ಬರಲ್ಲ.
ಐದು ಮುಕ್ಕಾಲು ಐದು ಐವತ್ತಾಗಿದೆ, ಆರೂವರೆಗೆ ಡ್ಯೂಟಿಗೆ ಹೋಗ್ಬೇಕು. ಆದರೆ ಈರುಳ್ಳಿ ಹೆಚ್ಕೊಟ್ಬಿಟ್ಟು ಹೋಗಿ ಸ್ನಾನಕ್ಕೆ ಅಂತ.
ಈರುಳ್ಳಿ ಒಂದೇನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಗೊಜ್ಜು ಮಾಡೋಣ ಅಂದ್ಬಿಟ್ಟು. ಟೊಮೊಟೊ ರೈಟ್ ಎಷ್ಟ್ರಿ?
ನೂರು ರೂಪಾಯಿ ಕೆ ಜಿ ಗೈಸ್, ನೂರು ರೂಪಾಯಿ.
ನಂಗೆ ಟೊಮೊಟೊ ಗೊಜ್ಜು ಮತ್ತೆ ಚಪಾತಿ ತಿನ್ಬೇಕು ಅಂತ ಅನಿಸ್ತಿದೆ.
ಬಾ
ಅದಕ್ಕೋಸ್ಕರ ತುಂಬಾ ದಿನ ಆಗಿದೆ ನಾನು ಟೊಮೊಟೊ ಗೊಜ್ಜು ಚಪಾತಿ ತಿಂದೇ ಇಲ್ಲ ಅನ್ಸುತ್ತೆ. ಅಲ್ಲ ಮುದ್ದು, ರೈಟ್ ಇದ್ದಾಗ ರೈಟ್ ಕಡಿಮೆ ಇದ್ದಾಗ ತಿನ್ನಲ್ಲ, ರೈಟ್ ಜಾಸ್ತಿ ಆದಾಗ ತಿನ್ಬೇಕು ಅನ್ಸುತ್ತೆ. ಈ ರೀತಿ ನಮ್ಮನೇಲಿ ನೋಡಿ, ಅವನೇ ಚಡ್ಡಿ ಹಾಕೊಳಕ್ ಬರುತ್ತೆ, ಹಂಗಾರ ಅವ್ರ ಅಪ್ಪನ ಕೈಲಿ ಹಾಕ್ಸ್ಕೊತಾನೆ. ಇವಾಗೆಲ್ಲ ಹೆಚ್ಕೊಡ್ತಾ ಹೆಚ್ಕೊಡ್ತಾರೆ. ಟೊಮೊಟೊ ನಾನೇ ಹೆಚ್ಕೋತೀನಿ, ಈರುಳ್ಳಿ ಒಂದು ಹೆಚ್ಕೊಡಿ ಅಂತ ಹೆಚ್ಚ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಹೆಂಗೆ ಅಂತ ಅವ್ರು ಹೆಚ್ಚೋದು. ನೋಡಿ, ಈರುಳ್ಳಿ ಹೆಚ್ಚುತ್ತಾ ಇರೋದು. ನಂಗೆ ಈ ಥರ ಹೆಚ್ಚಕ್ಕೆ ಬರಲ್ಲ, ಸ್ಪೀಡಾಗೂ ಹೆಚ್ಚಕ್ಕೆ ಬರಲ್ಲ, ಈ ಥರ ಫುಲ್ಲು ಈ ಥರ ಹೆಚ್ಚಕ್ಕೆ ಬರಲ್ಲ, ದಪ್ಪ ದಪ್ಪ ಹೆಚ್ಚಿಬಿಡ್ತೀನಿ. ಅದಕ್ಕೋಸ್ಕರ ಇವ್ರ ಕೈಲೇ ಹೆಚ್ಚಿಸ್ಕೊತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ, ಜೀ ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಸಾಸಿವೆ, ಇಲ್ಲಿ ಈರುಳ್ಳಿ, ಆ ಕಡೆ ಟೊಮೊಟೊ. ಅದು ಕಡಿಮೆ ಯೂಸ್ ಮಾಡ್ತಾಯಿದ್ದೀನಿ, ನಾಲ್ಕು ಐದು ಟೊಮೊಟೊ. ಇನ್ನೂ ಜಾಸ್ತಿ ಯೂಸ್ ಮಾಡುವೆ ಹೇಳ್ಬೇಕು ಅಂದರೆ. ನೋಡಿ, ಫಸ್ಟ್ ಈ ರೀತಿ ಹೆಚ್ಕೋತಾರೆ. ನಾನು ಈ ರೀತಿ ತುಂಬ ಸಲ ಟ್ರೈ ಮಾಡ್ತೀನಿ. ನಮ್ಮ ದಿವಂಗೆ ಎತ್ಕೊಂಡು ತೋರಿಸ್ಬೇಕಂತೆ, ವಿಡಿಯೋದಲ್ಲಿ ಬರೋದೇನೋ ತೋರಿಸು ಅಂತಾನೆ ಅವನು. ಎತ್ಕೊಳ್ಳಲ್ಲ ಹೋಗಲಿ. ಮಲ್ಲ ಮೂವಿದೇನೋ ಇದು, ಯಾವ ಮೂವಿ ಅಂದ್ರೆ ಆ ಸಾಂಗ್ ಬರ್ತೈತೆ, ಅದನ್ನ ನೋಡೋಗು. ಎತ್ಕೊಳ್ಳಲ್ಲ, ನಂಗೆ ಆಗಲ್ಲ ಎತ್ಕೊಳ್ಳೋಕೆ. ಹಿಂಗೆ ನಮ್ಮ ಮಕ್ಕಳು ಆಟ ಮಾಡೋದು ಅಲ್ಲ ಮದು, ವಿಡಿಯೋ ಮಾಡ್ಬೇಕಾರೆಲ್ಲ. ಯಾರು ನಮ್ಮದು ಹೊಸದಾಗಿ ಏನೇನೋ ಕ್ವಶನ್ಸ್ ಕೇಳೋದು, ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ. ಅಲ್ಲ ಮದು, ಕಣ್ಣೂರಿದೈತೆ ಮುದ್ದು, ಅಳು ಮುದ್ದು, ಅಳು ಅಳು.
ಲಾಸ್ಟ್ ಹೆಚ್ಚಾಗಿ
ಹಾ ಹ್ಞೂ ಮುಗೀತು. ಇಷ್ಟೇ ಈರುಳ್ಳಿ, ಮೂರು ಈರುಳ್ಳಿ. ನೀವು ನೋಡಿ, ವಿಡಿಯೋ ಸೇವ್ ಮಾಡಕ್ಕೆ ಇಟ್ಟಿದ್ರು, ಇವಾಗ ವಿಡಿಯೋ ಸೇವ್ ಆಗಿದೆ, ಅಪ್ಲೋಡ್ ಮಾಡ್ಬೇಕು ಇವಾಗ.
ಅಪ್ಲೋಡ್ ಮಾಡೋಕೆ ಈಗ
ಅವರು ಈರುಳ್ಳಿ ಹೆಚ್ಕೊಟ್ರಲ್ಲ, ಅವ್ರು ಈರುಳ್ಳಿ ಹೆಚ್ಚಿದ್ರೆ ನನ್ನ ಕಣ್ಣೀರು ಬರ್ತೈತಿ ಇವಾಗ. ನಾನು ಟೊಮೊಟೊ ಹೆಚ್ಕೊಳ್ಳೋಣ, ಅವ್ರ ಸ್ಥಾನಕ್ಕೆ ಹೋದ್ರು ಇವಾಗ. ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಅಪ್ಲೋಡ್ ಮಾಡಕ್ಕೆ ಇಟ್ಬಿಟ್ಟು. ನಮ್ಮ ದಿವ ಬೇರೆ ಬಂದು ನಿಂತಿದ್ದಾನೆ ಇಲ್ಲಿ. ಗಾಡಿ ಅಮ್ಮ ಗಾಡಿ, ಚಿಂಟು ಟಿವಿ ಹಾಕೊಂಡು ಅಂತಾರದು. ಬರೀ ಆ ಗಾಡಿಗಳೇ ನೋಡ್ತಾನೆ ಚಿಂಟು ಟಿವಿಲಿ. ನಮ್ಗೆ ಖುಷಿ, ನಂಗೆ ತುಂಬಾ ಕಣ್ಣೂರಿದೈತೆ ಯಪ್ಪ. ದಿವಿ ಇಲ್ಲೇ ಇದೆಯಾ? ಎಲ್ಲರೂ ಹೋಗ್ಬಿಡ್ತಾನೆ ಅಂತ ಭಯ ನಮ್ಗಂತೂ ಹೊರಗಡೆ.
ಇಲ್ಲ ಗಮ್ಮೆ ನೋಡಿ ನೋಡಿ.
ಮತ್ತೆ ಒಗ್ಗರಣೆ ಮಾಡ್ಬೇಕಾದ್ರೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಹೇಳಿದ್ ನಾನು ಆಗಲೇ ಟೊಮೊಟೊ, ಹಾಂ ಕರ್ಬೇವು ತೊಗೋಬೇಕು.
ಗಾಡಿ ಗಾಡಿ.
ಕರ್ಬೇವು ತೊಗೊಳೋಣ. ಕರ್ಬೇವು ತೊಗೊಂಡಿದ್ದು ಇವಾಗಲೇ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಚಪಾತಿ ಹಿಟ್ಟು ಕಲಸಿ ಇದು ಮಡ್ಕೊಂಡ್ರೆ ಚೆನ್ನಾಗಿ ನೆಂದರೆ ಅವ್ರು ಒಂಬತ್ತು ಗಂಟೆಗೆ ಬರೋದು, ಎಂಟೂವರೆ ಅಷ್ಟೊತ್ತಿಗೆ ಚಪಾತಿ ರೆಡಿ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಇವಾಗಲೇನು ಮಾಡೋಂಗಿಲ್ಲ. ನನ್ನ ಮಗ ಅವಾಗಲಿಂದ ಬಾ ಅಮ್ಮ ಬಾ ಅಮ್ಮ ಬಾ ಅಂತ ಕೂಗ್ತಾ ಇದ್ದಾನೆ. ಎಲ್ಲ ಬರ ಬಂದಿದ್ದ, ಹಾಯ್ ಮಾಡ, ಹಾಯ್ ಮಾಡ ಪಾಪ, ಹಾಯ್. ಹಾಲು ಹೊಡಿಲ್ಲ, ಎಲ್ಲ ಚೆಲ್ಕೊಂಡಿರೋದ ಗುಡ್ಡಿ. ಹ್ಞೂ ಮುತ್ತು ಕೊಡು ಅಮ್ಮಂಗೆ, ಮುತ್ತು ಕೊಡು ಅಮ್ಮಂಗೆ. ಏಯ್
ಅಮ್ಮ ಅಮ್ಮ ಗಾಡಿ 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 ಗಾಡಿ.
ಹಾಂ ಬಾ, ನೀನು ಹಾಯ್ ಮಾಡ್ಬಾ, ಹಾಯ್ ಮಾಡ್ಬಾ ಫಸ್ಟು. ಹ್ಞೂ ಹಾಯ್ ಮಾಡು ಫಸ್ಟ್, ಹಾಯ್ ಮಾಡು. ಹೊಡ್ಬಿಡ್ತೀನಿ ನಂಗೆ ಆಟ ಮಾಡಿಬಿಟ್ರೆ. ಹಾಯ್ ಮಾಡು.
ಮಲಲ.
ಮಾಡಲಿಲ್ಲ ಅಂದರೆ ಹೋಗು ನಿಂಗೆ ಬ್ಯಾಡ್ ಬಾಯ್. ಲೈಕ್ ಮಾಡಿ ಅದು ಮಾಡಿ.
ಲೈಕ್ ಮಾಡಿ.
ತಾತ ಚೆನ್ನಾಗಿದೀಯಾ?
ಟಾಟಾ. ಚಂದ.
ಇದೆಯಾ?
ಇದ್ದ.
ಇದ್ದೀರಾ?
ಇದ್ದಲ.
ಅಮ್ಮಮ್ಮ
ಅಮ್ಮಮ್ಮ.
ಚೆನ್ನಾಗಿದ್ದಾರಾ? ಅಮ್ಮಮ್ಮನ ಹೆಸರೇನು?
ಅಮ್ಮಮ್ಮ.
ಹೆಸ್ರೇನು? ನೆನ್ನೆ ಹೇಳ್ತಿದ್ದೆ, ನೆನ್ನೆ ಹೇಳ್ತಿದ್ದೆ.
ಗೊತ್ತಿಲ್ಲ.
ಮಾಮನ ಹೆಸ್ರೇನು? ಮಾಮನ ಹೆಸರು?
ಗೊತ್ತಿಲ್ಲ.
ಏಯ್ ಹೇಳ್ತಾನೆ, ಫೋಟೋ ತೋರಿಸಿ ಹೇಳಿದ್ರೆ ಹೇಳ್ತಾನೆ. ಮಾಮನ ಹೆಸರು ನೀತು ಹೇಳು. ನೀತು ಹೇಳಲ್ಲಿ ನಮ್ಮ ಬ್ಯಾಡ್ ಬಾಯ್ ಅಂತಾರೆ.
ಬೇಡ.
ನಿನ್ನೆ ಮಮತಾ, ನಮ್ಮ ಅಮ್ಮನ ಹೆಸರು ಮಮತಾ ಅಲ್ವಾ? ಮಂತ ಮಂತ ಹೇಳು
ಮಾಡ್ತಿಲ್ಲ.
ಹೇಳು.
ಮಾಡ್ತಿಲ್ಲ.
ಏನ್ ಮಮತಾ ಇಲ್ಲ?
ಅಜ್ಜಿ ಐತೆ.
ಅಜ್ಜಿ ಐತೆ, ಮಮತಾ ಇಲ್ಲ. ಇವ್ರ ಅಜ್ಜಿ ಫೋಟೋ ಬೇಕಾಯ್ತಂತೆ, ನೆನ್ನೆ ಕಳಿಸ್ತಾ ಇದ್ರು. ಅವಾಗ ಇವ್ರ ಅಜ್ಜಿ ಫೋಟೋ ನೋಡ್ಬಿಟ್ಟು ಅಜ್ಜಿ ಐತೆ, ಮಮತಾ ಇಲ್ಲ, ಮಮತಾ ಇಲ್ಲ. ಯಾರಿಲ್ವವ?
ಮಾಡ್ತಿಲ್ಲ.
ಮಮತಾ ಇಲ್ಲ.
ಅಜ್ಜಿ ಐತೆ.
ಹಾ, ತಾತನ ಹೆಸರು?
ತಾತಿಲ್ಲ.
ತಾತನ ಹೆಸರೇನು ಹೇಳು?
ತಾತ್
ಅತಿ ರೋಹಿತ್ ಹೆಸರು ಹೇಳು. ರೋಹಿತ್. ಈ
ಗೊತ್ತಿಲ್ಲ.
ನೀತು?
ಗೊತ್ತಿಲ್ಲ.
ಏ ಕಳ, ಸುಳ್ಳು ಹೇಳ್ತಾ ಇದ್ದಾನೆ, ಎಲ್ಲರ ಹೆಸರನ್ನ ಹೇಳ್ತಾನೆ ಕಳ್ಳ. ಇವಾಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಇದ್ದಾನೆ. ಬನ್ನಿ ಒಂದ್ ಜೊತೆ ಆಟಾಡ್ಕೊಂಡು ಇದ್ರೆ ಆಗಲ್ಲ, ಒಗ್ಗರಣೆ ಎಲ್ಲ ಮಾಡ್ಬೇಕು ಇವಾಗ. ನಮ್ಮನೆಯವ್ರು ಆಗಲೇ ಸ್ನಾನ ಮಾಡ್ಕೊಂಡು ಬರ್ತಾರೆ ಅನ್ಸುತ್ತೆ. ಅವ್ರಿಗೆ ಟವಲ್ಲು ಬಟ್ಟೆ ಎಲ್ಲ ಎತ್ತು ಮಡಗಿಲ್ಲ ಇನ್ನೂ, ಎತ್ತು ಮಡಗ್ಬೇಕು ಇವಾಗ. ಫಸ್ಟ್ ಹೋಗಿ ಅವ್ರು ಬಟ್ಟೆ ಎತ್ತಿಟ್ಬಿಟ್ಟು ಬರೋಣ, ಅಷ್ಟೊತ್ತಿಗೆ ಬೈದಾಕ್ಬಿಡ್ತಾರೆ. ನಾನು ಇನ್ನೂ ಏನಾರು ಅಡ್ಗೆ ನಾನು ಹೋದಾಗೆ ಮಾಡ್ಕೊಳಕ್ಕಾಗಲ್ವಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎತ್ತಿಟ್ಬಿಟ್ಟು ಬರ್ತೀನಿ ಇವಾಗ. ಕೊಡಿ ಮಮ್ಮಿ.
ಅವ್ರ ಬಟ್ಟೆ ಎಲ್ಲ ಎತ್ತಿಕ್ಕಾಯ್ತು, ಅಲ್ಲಿ ಚೇರ್ ಮೇಲೆ ಇಟ್ಟಿದ್ದೀನಿ. ಅವರು ಬಂದು ಇವಾಗ ಎತ್ಕೋತಾರೆ. ಸೊ ಹಂಗೆ ಇಟ್ಬಿಟ್ರೆ ಆಯಿತು. ನಮ್ಮ ದಿವ ಖುಷಿ ರೂಮ್ಗೆ ಹೋಗಿದ್ದಾನೆ, ರೂಮ್ಗೆ ಹೋಗಿದ್ದಾನ. ಇವಾಗ ನಾವೆಲ್ಲ ಎಲ್ಲಿದ್ದೀವ, ನಾನು ಹೋದ್ ಹೋದೆ ಅಂದ್ಬಿಟ್ಟು ಅವನು ಹೋಗಿದ್ದಾನೆ. ಇವಾಗ ಅಳ್ತಾನೆ, ಇಲ್ಲಾಂದ್ರೆ ಮಂಕೋಬಿಟ್ಟಿರ್ತಾನೆ.
ಅಮ್ಮ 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 ಗಾಡಿ ಅಮ್ಮ ಗಾಡಿ
ಬಾ ಪಾಪ. ಏನ್ ಮಗ್ನೆ ಗಾಡಿನ?
ಹ್ಮ್ ಅಲ್ಲ
ಸರಿ ಒಂದು ಸ್ವಲ್ಪ ಬಂದೆ. ನಾನು ಆಗಲೇ ಎತ್ತಿಕ್ಕಿದ್ದೀನಿ. ನಮ್ಮನೆಯವರು ಬೇಗ ಬೇಗ ಬಡ ಬಡ ಅಂತ ಎತ್ತಿಕ್ಕು ಬಟ್ಟೆ ಎಲ್ಲ ಅಂತ ಹೇಳ್ಬಿಟ್ಟು ಹೋದ್ರು. ಇವಾಗ ಮಾಡ್ತೀನಿ. ಅದಿದು ನನ್ನ ಮಗ ಅದಾಕ್ಪ ಇದಾಕ್ಪ ಗೊಂಬೆ ಆಟ ಕಂಪ್ಯೂಟ್ರಲ್ಲಿ ಹಾಕ್ಬಿಟ್ಟಿರೋದು ಕತ್ಕೊಂಡು ಚೇಂಜ್ ಮಾಡ್ಕೊಳಕ್ ಬರಲ್ಲ, ನಮ್ಗೆ ಹಿಂಸೆ ಕೊಡೋದು ಬಿಡಲ್ಲ. ಯಾವ್ದ್ರಲ್ಲಿ ಮಾಡೋಣ?
ಅಮ್ಮ
ಇವಾಗ ಗ್ಯಾಸ್ ಕಚ್ಚಿ ಫಸ್ಟಿಗೆ ಆಯಿಲೆಲ್ಲ ಹಾಕೊಂಡು, ಸ್ವಲ್ಪ ಆಯಿಲ್ ಹಾಕೊಂಡ್ರೆ ಆಗುತ್ತೆ. ಈರುಳ್ಳಿ ಚೆನ್ನಾಗಿ ಹುರಿದ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಆಯಿಲಲ್ಲಿ ಸ್ವಲ್ಪ ಏನಾದ್ರು ಜಾಸ್ತಿ ಆಗುತ್ತೆ. ಟೊಮೊಟೊ ಗೊಜ್ಜಲ್ವಾ, ಚೆನ್ನಾಗಿರ್ಬೇಕು. ಮೆಣಸಿನ್ಕಾಯಿ ಹಾಕೋಬೇಕಾಯ್ತು ರೀ. ನೋಡಿ ಇಲ್ಲಿ ದಿವನ ಹಿಂಸೆ ಕೊಡ್ತಾ ಇದ್ದಾನೆ ನೋಡಿ. ನಮ್ಮ ಮಕ್ಕಳು ಮಧ್ಯ ಮಧ್ಯ ಹಿಂಸೆ ಕೊಡ್ತಾರೆ, ಅದ್ ಬೇಡ ಇದ್ ಬೇಡ ಅಂತ ಹೇಳ್ತಾನೆ ಇರ್ತಾನೆ.
ಬೇಡ ಗಾಡಿ ಅಮ್ಮ ಗಾಡಿ
ಕರ್ಬೇವು ಎಲ್ಲ ತೊಟ್ಟೆಗೆ ಹಾಕೊಂಡ್ಬಿಟ್ಟಿದ್ದೀನಲ್ಲ, ಅದೆಲ್ಲ ಅವ್ರಿಗೆ ತಿಳ್ಕೊಬಿಡ್ತೀನಿ.
ಅಮ್ಮ ಗಾಡಿ
ಮೆಣಸಿನ್ಕಾಯಿ ಹಾಕೋಬೇಕಾಯ್ತು, ಹಸಿಮೆಣ್ಸಿನ್ಕಾಯಿನ. ನಮ್ಮನೇಲಿ ಹಸಿಮೆಣ್ಸಿನ್ಕಾಯಿ ಯಾರು ತಿನ್ನಲ್ಲ, ಅದಕ್ಕೋಸ್ಕರ ಖಾರದ ಪುಡಿನೇ ಹಾಕೋತೀನಿ ನಾನು. ಹಾಂ, ನಾನು ಆ ಥರ ಸೌಂಡ್ ಮಾಡೋದು ನಿಮಗೆ ಇರಿಟೇಟ್ ಆಗ್ಬೋದು, ನೋಡೋಣ, ನಿಧಾನ ಮಾಡ್ತೀನಿ. ಇದ್ರ ಜೊತೆಗೆ ಉಪ್ಪು ಹಾಕೊಂಡೆ ಚೆನ್ನಾಗಿ ಫ್ರೈ ಆಗುತ್ತೆ. ಇದ್ರ ಈರುಳ್ಳಿ ಮೇಲೆ ಹಾಕೊಂಡು.
ತಗೊಂಡು.
ಹಾಂ, ಅದೇ ಟವಲು. ನಂಗೆ ಈ ಥರ ನಮ್ಮ ಮನೆಯವ್ರು ಹೆಚ್ಕೊಟ್ಟಿರೋ ಈರುಳ್ಳಿ ಫ್ರೈ ಮಾಡೋಕ್ಕೆ ತುಂಬ ಇಷ್ಟ. ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ ಅದು. ನಾನು ಹೆಚ್ಚಿದ್ರೆ ಚೆನ್ನಾಗೇ ಇರಲ್ಲ. ಅಂದ್ಬಿಟ್ಟು ಅವ್ರ ಹತ್ರ ಕೆಲಸ ಮಾಡಿಸ್ತೀನಿ ಅಂತಲ್ಲ, ಈರುಳ್ಳಿ ಒಂದು ಹೆಚ್ಚಿಸ್ಕೊತೀನಿ ಅಷ್ಟೇ.
ಗಾಡಿ
ಇನ್ನೇನು ಹೆಲ್ಪ್ ಮಾಡಿಸ್ಕೊ ಮಾಡ್ತಾರೆ, ಹೆಲ್ಪ್ ಮಾಡಿಕೊಡಿ ಅಂತೆ, ನಾನು ಮಾಡಿಸ್ಕೊಳಲ್ಲ. ಈರುಳ್ಳಿ ಒಂದು ಹೆಚ್ಚಿಸ್ಕೊತೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಈರುಳ್ಳಿ ಬಿಡಿ ಬಿಡಿಯಾಗಿ.
ಇದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಬಿಟ್ಟು ಆಮೇಲೆ ಟೊಮೊಟೊ ಹಾಕ್ತೀನಿ, ಆಮೇಲೆ ಖಾರದ ಪುಡಿ ಅಷ್ಟೇ, ಮುಗ್ದೇ ಹೋಯ್ತು. ಚೆನ್ನಾಗಿ ಬೇಯಿಸ್ಬೇಕಾದ್ರೆ ನಾನು ಮದುವೆಯಾಗಿ ಹೊಸ್ಟಲ್ಲಿ ಬಂದಾಗ ಬರೀ ಟೊಮೊಟೊ ಗೊಜ್ಜು ಮಾತ್ರ ನಾನು ಕಲ್ತ್ಕೊಂಡ್ಬಂದಿದ್ದು, ಇನ್ನೇನು ಕಲ್ತ್ಕೊಂಡ್ಬಂದಿರಲಿಲ್ಲ. ಫಸ್ಟ್ ಟೈಮ್ ಮನೆಗೆ ಬಂದಾಗಲೂ ಅಷ್ಟೇ ನಮ್ಮ ಮನೇಲಿ ಚಪಾತಿ ಟೊಮೊಟೊ ಗೊಜ್ಜೆ ಮಾಡ್ಕೊಟ್ಟಿದ್ದೆ ಅಲ್ಲ ಮದ್ದು.
ಹ್ಞೂ.
ನಮ್ಮನೆಯವ್ರು ದೀಪ ಹಚ್ಚುತ್ತಾ ಇದ್ದಾರೆ, ಇವಾಗ ಗಣಪತಿ ಹಚ್ಚಿದ್ದಾರೆ. ಸ್ನಾನ ಮಾಡ್ಕೊಂಡು ಡೈಲಿ ಸಂಜೆ ಸ್ನಾನ ಮಾಡ್ಕೊಂಡೇ ಡ್ಯೂಟಿಗೆ ಹೋಗೋದು. ಡೇ ಇದ್ದಾಗ ಸಂಜೆ ಬಂದು ಸ್ನಾನ ಮಾಡ್ತಾರೆ, ಒಂದೊಂದ್ಸಲಿ ಬೆಳಗ್ಗೆ ಹೊತ್ತು ಸ್ನಾನ ಮಾಡ್ತಾರೆ. ಒಟ್ನಲ್ಲಿ ಯಾವಾಗ್ಲೂ ಅಷ್ಟೇ ಮುಖ ತೊಳಿಲಿ, ಚಿಕನ್ ತಿಂದಾಗ ಬಿಟ್ಟು ಇನ್ನೆಲ್ಲ ಟೈಮಲ್ಲೂ ದೀಪ ಹಚ್ಲೇಬೇಕು ಅವರು, ಎಷ್ಟೊತ್ತೇ ಆಗಲಿ. ಬ್ರೌನ್ ಕಲರ್ ಆಗಿದ್ದೆ ಆಲ್ಮೋಸ್ಟು. ಇವಾಗ ಟೊಮೊಟೊ ಹಾಕೋಣ. ನೋಡಿ ಟೊಮೊಟೊನ ಎಷ್ಟು ಚಪ್ಪ ಹೆಚ್ಚಿದ್ದೀನಿ ನಾನು ಅಂತ. ಇನ್ನು ಸಣ್ಣದಾಗಿ ಹೆಚ್ಚಬೇಕಾಯ್ತು, ಬೇಗ ಬೇಗ ಅವ್ರು ಇದ್ದಾಗಲೇ ಆಗುತ್ತಲ್ಲ ಕೆಲಸಗಳು ಅಂದ್ಬಿಟ್ಟು ಬೇಗ ಮಾಡ್ಕೊಂಡು ಮಾಡಿದೆ ಅಷ್ಟೇ. ನಿಧಾನಕ್ಕೆ ಹೆಚ್ಚಬೇಕು, ನನಗೆ ನಿಧಾನ ನಿಂತ್ಕೊಂಡು ಹೆಚ್ಚೋಕ್ಕಾಗಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಹೆಚ್ಕೊಂಡೆ. ಇವಾಗ ಇದಕ್ಕೆ ಖಾರದ ಪುಡಿ ಹಾಕ್ತೀನಿ. ಈರುಳ್ಳಿನೇ ಜಾಸ್ತಿ ಇದೆ ಟೊಮೊಟೊಗಿಂತ. ನೋಡಿ ಟೊಮೊಟೊ ಗೊಜ್ಜು ಅಲ್ಲ ಇದು, ಈರುಳ್ಳಿ ಗೊಜ್ಜು. ಚಿಕ್ಕವಳಿದ್ದಾಗ ನಮ್ಮಮ್ಮ ನಮ್ಮಪ್ಪ ಏನಾರ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂದಾಗ ಪೀರಿಯಡ್ಸ್ ಟೈಮಲ್ಲಿ ಅಮ್ಮಂಗೆ ಹೊಟ್ಟೆ ನೋವು ಬರುತ್ತೆ. ಆವಾಗ ನಾನು ಟೊಮೊಟೊ ಗೊಜ್ಜು ಮಾಡು ಅಂತ ಹೇಳೋರಾ. ಆವಾಗ ನಾನು ಅದಕ್ಕೆ ಟೊಮೊಟೊ ಗೊಜ್ಜು ಜೊತೆ ಟೊಮೊಟೊ ಗೊಜ್ಜಿಗೆ ಖಾರದ ಪುಡಿ ಎಲ್ಲ ಹಾಕಿ ಮಾಡುವೆ. ಅದ್ರ ಜೊತೆ ಕಬಾಬ್ ಪುಡಿ ಇದ್ರೆ ಕಬಾಬ್ ಪುಡಿನೂ ಹಾಕುವೆ, ಚೆನ್ನಾಗಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದೆ ಅಂತ ತಿನ್ನೋರು. ಅದು ಯಾರಿಗೂ ಹೇಳ್ತಿರ್ಲಿಲ್ಲ ಕಬಾಬ್ ಪುಡಿ ಹಾಕ್ತಿದ್ದೆ ಅಂತ. ಹಂಗೆ ಮಾಡುವೆ. ಒಂಚೂರು ಖಾರದ ಪುಡಿ ಮತ್ತೆ ಅರ್ಶಿನ ಪುಡಿ ಹಾಕ್ತೆ. ಹಿಂಗೆ ಈ ಥರ ಹಾಕೊಂಡ್ರೆ ಇಷ್ಟ. ಇನ್ನೂ ಟೊಮೊಟೊ ಇರ್ಬೇಕಾಯ್ತು, ಚೆನ್ನಾಗಿರೋದು ಚಪಾತಿಗೆ. ಖಾರ ಜಾಸ್ತಿ ಆದರೆ ನನ್ನ ಮಕ್ಕಳು ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಖಾರ ಹಾಕಿದ್ದೀನಿ. ಇನ್ನೊಂಚೂರು ಒಂದು ಲೋಟ ನೀರು ಹಾಕ್ಬಿಟ್ಟು ಬೇಯಿಸ ಬೇಯಕ್ಕಿಡೋಣ. ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಳುತ್ತಲ್ಲ, ಅವಾಗ ಸಖತ್ತಾಗಿರುತ್ತೆ. ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರುತ್ತೆ ಟೊಮೊಟೊ ಗೊಜ್ಜು. ನಮ್ಮನೆಯವ್ರು ನೋಡಿ ಟೈಮ್ ಆಗ್ಬಿಡ್ತು ಅಂತ ಓಡಿ ಓಡಿ ಹೋಯ್ತವ್ರೆ. ಕ್ಯಾಮ್ರಾ ಯಾಕೋ ಚೆನ್ನಾಗಿ ಕಾಣ್ತಿಲ್ಲ, ನನ್ನ ಫೋನ್ ಕಡಿಮೆ ದುಡ್ಡದಲ್ವ, ಅದಕ್ಕೆ ಚೆನ್ನಾಗಿ ಕಾಣಲ್ಲ. ಬಾಯ್, ಹುಷಾರು, ಲವ್ you, ಬಾಯ್. ಯಾಕೆ ಪ್ಯಾಂಟೆಲ್ಲ ಹಾಕೊಂಡಿದ್ಯಾ? ಒಳಗೆ ನಡಿ. ಹೊರಗಡೆ ಯಾವ್ದಾರ ಒಂದು ಲೈಟ್ ಯಾಕೆ ಕೊರಕೆ ಐತಲ್ಲ.
ನಮ್ಮನೆಯವ್ರು ದೀಪ ಹಚ್ಬಿಟ್ಟು ಹೋಗಿದ್ದಾರೆ. ಮೇಲೂ ಕೂಡ ನನ್ನ ಮಗ ಚಿನ್ನು ಟಿ ವಿ ನೋಡ್ತಾ ಇದ್ದಾನೆ. ಅದು ಬೇಡ ಬೇರೆದು ಹಾಕೊಡ್ಬಾ, ಅದು ಬೇಡ ಅದು ಬೇರೆದು ಹಾಕೊಡ್ಬಾ ಅಂತಾರೆ. ನಮ್ಮ ಮಕ್ಳಿಗೆ ಇವತ್ತು ಸ್ನಾನನೇ ಮಾಡಿಸಿಲ್ಲ, ನಾಳೆ ಮಾಡಿಸ್ಬೇಕು ಅಲ್ಲ ಬೇಬಿ? ನಮ್ಮ ದಿವ ಶೆಕೆ ಶೆಕೆ ಅಂತ ಇರ್ತಾನೆ.
ಗಾಡಿ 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 ಗಾಡಿ
ಗಾಡಿ ಗಾಡಿ ಗಾಡಿ ಗಾಡಿ ಬೇಕಂತೆ ನೋಡಿ ಅವನಿಗೆ. ನೋಡಿ ಟೊಮೊಟೊ ಗೊಜ್ಜು ರೆಡಿ. ಇನ್ನೊಂಚೂರು ನೀರೆಲ್ಲ ಸೀಕಬೇಕು, ಆವಾಗ ನೀರು ಮಾತ್ರ ಸೀಕೊಂಡ್ರೆ ಸಕ್ಕತ್ತಾಗಿರುತ್ತೆ ಗು ಟೇಸ್ಟ್. ಇಲ್ಲಿ ಚಪಾತಿ ಹಿಟ್ಟು ಮಿಂತ್ಕೊಬಿಡೋಣ ಅಷ್ಟೊತ್ತಿಗೆ. ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು, ಪಾತ್ರೆ ಎಲ್ಲ ಬೆಳಗಾಯ್ತು, ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ಟೊಮೊಟೊ ಗೊಜ್ಜು ಸಣ್ಣ ಪಾತ್ರೆಗೆ ಹಾಕಿ ಮಡಗಿದ್ದೀನಿ, ಬಿಸಿ ಬಿಸಿ ಐತಿ. ಇಲ್ಲಿ ಚಪಾತಿ ಹಿಟ್ಟು ಮಿಂಟ್ ಮಡಗಿದ್ದೀನಿ, ಅದೊಂಚೂರು ನೆನೆಲಿ ಚೆನ್ನಾಗಿ. ಇಲ್ಲಿ ನಮ್ಮ ಮಕ್ಕಳು ಆಟ ಆಡ್ತಾ ಇದ್ದಾವೆ, ಹೊರಗೆ ಒಳಗೆ ಹೋಗೋರು ರೂಮ್ಗೆ, ಇವಾಗ ಕರ್ಕೊಬಂದು ಬಿಡಬೇಕು. ಮತ್ತೇನೇ ಚಪಾತಿ ನಮ್ಮನೆಯವ್ರು ಬಂದಾಗ ಸಿಗ್ತೀನಿ ನಿಮಗೆ. ನೋಡಿ ನಮ್ಮನೆಯವ್ರು ಬಂದರು. ಹೇಗಿದೆ ಮುದ್ದು ಚಪಾತಿ ಟೊಮೆಟೊ ಗೊಜ್ಜು?
ಪರವಾಗಿಲ್ಲ,
ಹಾಂ,
ಸಖತ್ತಾಗಿದೆ.
ಸಕ್ಕತ್ತಾಗಿದೆ.
ತುಂಬ ದಿನ ಆಗ್ಬಿಟ್ಟಿದೆ ಈ ಥರ ತಿಂದು, ಮಾಡೇ ಇರಲಿಲ್ಲ.
ಹ್ಞೂ ಹ್ಞೂ ತಗೋ. ಚಟ್ನಿ ಇಷ್ಟ ಆಗ್ಬಿಟ್ಟೈತೆ ನಮ್ಮ ದಿವಂಗೆ, ಇದ್ರೂ ತಗೊಳಕ್ ಬರ್ತಿದ್ದಾನೆ.
ಹೊಡೆದ್ಬಿಡು ಹೇಳ್ತೀನಿ.
ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.